ಬೆಂಗಳೂರಿನಲ್ಲಿ ನಡೀತಾ ಇದ್ದಂತಹ rave party ಮೇಲೆ ಸಿಸಿಬಿ ತಂಡ ದಾಳಿಯನ್ನು ನಡೆಸಿದೆ. ತಡರಾತ್ರಿ ದಾಳಿಯನ್ನು ನಡೆಸಲಾಯಿತು ಅನ್ನುವಂಥ ಮಾಹಿತಿ ಇದೆ. ಜಿ ಆರ್ ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂತಹ rave party ಅದು. ಎಲೆಕ್ಟ್ರಾನಿಕ್ ಸಿಟಿ ಸಿಂಗೇನ ಅಗ್ರಹಾರದಲ್ಲಿ ಈ ಫಾರ್ಮ್ ಹೌಸ್ ಇದೆ ನೋಡಿ. ಜಿ ಆರ್ ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂತಹ rave party ಎಲೆಕ್ಟ್ರಾನಿಕ್ ಸಿಟಿ ಸಿಂಗೇನ ಅಗ್ರಹಾರದಲ್ಲಿ ಈ ಫಾರ್ಮ್ ಹೌಸ್ ಇದೆ. ತಡರಾತ್ರಿ ಎರಡು ಗಂಟೆವರೆಗೂ ಕೂಡ ಈ ರೇವ್ ಪಾರ್ಟಿಯನ್ನು ನಡೆಸಲಾಗ್ತಾ ಇರುತ್ತೆ. ಆ ಸಂದರ್ಭದಲ್ಲೇ ಸಿ ಸಿ ಬಿ ತಂಡ ದಾಳಿಯನ್ನು ನಡೆಸಿರುವಂಥದ್ದು. ಸೊ ಸದ್ಯಕ್ಕಿರುವಂಥ ಮಾಹಿತಿಯ ಪ್ರಕಾರ ನಾವು ನೋಡ್ತಾ ಹೋಗೋದಾದರೆ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ rave party ಎಷ್ಟು ಜೋರಾಗಿ ನಡೀತಾ ಇದೆ ಅಂತ ಹೇಳಿ. ಬಹಳ ಮುಖ್ಯವಾಗಿ ತಡರಾತ್ರಿ ಎರಡು ಗಂಟೆವರೆಗೂ ಕೂಡ ಈ ರೇವ್ ಪಾರ್ಟಿಯಲ್ಲಿ ಹಲವು ಮಂದಿ ಭಾಗಿಯಾಗಿರ್ತಾರೆ. ಸಿ ಸಿ ಬಿ ಇದೇ ಸಂದರ್ಭದಲ್ಲಿ ದಾಳಿಯನ್ನು ನಡೆಸಿರುವಂಥದ್ದು ನೋಡಿ. ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿರುವಂಥ ಜಿ ಆರ್ ಫಾರ್ಮ್ ಹೌಸ್ನಲ್ಲಿ ಈ ಒಂದು rave party ನಡೀತಾ ಇತ್ತು. ಬಹಳ ಮುಖ್ಯವಾಗಿ ಎರಡು ಗಂಟೆವರೆಗೂ ನಡೀತಾ ಇತ್ತು ಅನ್ನುವಂತಹ ಮಾಹಿತಿ ಇದೆ. ನೋಡಿ, ಯಾವುದೇ ಪಾರ್ಟಿಗಳು, ಕ್ಲಬ್ಬು, ಹೋಟೆಲ್ಗಳು ಅಂತ ಸಂದರ್ಭದಲ್ಲಿ ಇಂಥದ್ದೇ ಆದಂತಹ ನಿಯಮ ಅನ್ನೋದಿದೆ. ಆದರೆ ನಿಯಮಗಳ ಉಲ್ಲಂಘನೆಯಾಗಿರೋದನ್ನು ನೋಡಬಹುದು. ನೋಡಿ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಖಚಿತ ಮಾಹಿತಿಯ ಮೇರೆಗೆ ದಾಳಿ ಮಾಡಿರ್ತಾರೆ ಸಿಸಿಬಿ ಅಧಿಕಾರಿಗಳು. M D M A, cocaine ಸೇರಿದಂತೆ ಹಲವು ಮಾದರಿಯ ಮಾದಕ ವಸ್ತು ಈ ಸಂದರ್ಭದಲ್ಲಿ ಪತ್ತೆಯಾಗಿದೆ. ಬಹಳ ಮುಖ್ಯವಾಗಿ ನೂರಕ್ಕೂ ಹೆಚ್ಚು ಯುವಕ ಯುವತಿಯರು ಈ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದರು. ಆಂಧ್ರದ ಮಾಡೆಲ್ಗಳು, ಟೆಕ್ಕಿಗಳು ಸೇರಿದಂತೆ ನೂರಕ್ಕೂ ಹೆಚ್ಚು ಯುವಕ ಯುವತಿಯರು ಈ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ. ತಡರಾತ್ರಿ ಎರಡು ಗಂಟೆವರೆಗೂ ಕೂಡ ಈ rave party ನಡೆದಿದೆ. ಎಲೆಕ್ಟ್ರಾನಿಕ್ ಸಿಟಿ ಸಿಂಗೇನ ಅಗ್ರಹಾರದಲ್ಲಿರುವಂತಹ ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂತಹ rave party ತಡರಾತ್ರಿ ಎರಡು ಗಂಟೆವರೆಗೂ ರೇವ್ ಪಾರ್ಟಿಯಲ್ಲಿ ಹಲವು ಮಂದಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಆಘಾತಕಾರಿ ಅಂಶ ಏನು ಅನ್ನೋದಾದರೆ, M D M A, cocaine ಸೇರಿದಂತೆ ಹಲವು ಮಾದರಿಯ ಮಾದಕ ವಸ್ತು ಪತ್ತೆಯಾಗಿತ್ತು. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ, ನೋಡ್ತಾ ಹೋಗೋಣ. ಬೆಂಗಳೂರಿನಲ್ಲಿ ತಡರಾತ್ರಿ rave party ಮೇಲೆ ಸಿಸಿಬಿ ದಾಳಿಯನ್ನ ಮಾಡುತ್ತೆ. ಆಗ್ಲೇ ಹೇಳಿದ ಹಾಗೆ ಎರಡು ಗಂಟೆ ತಡರಾತ್ರಿಯವರೆಗೂ ಪಾರ್ಟಿ ಮೋಜು ಮಸ್ತಿ ಅಂತ ಜನ ಬ್ಯುಸಿ ಆಗಿದ್ರು. ಕಾನ್ಕಾರ್ಡ್ ಗೋಪಾಲ್ ರೆಡ್ಡಿ ಮಾಲೀಕತ್ವದ ಫಾರ್ಮ್ ಹೌಸ್ ಅದು. ಹಾಗಾದ್ರೆ ಯಾವ್ದು ಫಾರ್ಮ್ ಹೌಸ್, ಯಾರಿಲ್ಲಿ ರೇವ್ ಪಾರ್ಟಿಯನ್ನು ನಡೆಸ್ತಾ ಇದ್ರು? ಈ ಆಯಾಮದಲ್ಲೂ ನೋಡಬೇಕಾಗತ್ತೆ. M D M A, cocaine ಸೇರಿದಂತೆ ಹಲವು ಮಾದಕ ವಸ್ತುಗಳು ಪತ್ತೆಯಾಗಿರುವಂತಹ ಈ ಫಾರ್ಮ್ ಹೌಸ್ ಕಾಂಕರ್ಡ್ ಗೋಪಾಲ್ ರೆಡ್ಡಿ ಏನಿದ್ದಾರೆ ಇವರ ಮಾಲೀಕತ್ವದ ಫಾರ್ಮ್ ಹೌಸ್ ಅಂತ ಹೇಳಲಾಗ್ತಾ ಇದೆ. ತಡರಾತ್ರಿ ಈ rave party ನಡೀತಾ ಇತ್ತಲ್ಲ, ಆ ಜಾಗಕ್ಕೆ ಸಿ ಸಿ ಬಿ ಎಂಟ್ರಿ ಕೊಡುತ್ತೆ. ಹೈದರಾಬಾದ್ನ ವಾಸು ಎಂಬಾತನಿಂದ ಪಾರ್ಟಿ ಆಯೋಜನೆ ಮಾಡಲಾಗಿದೆ.
ನೋಡಿ, ಈಗ ಏನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದೇ ಅದು ಫಾರ್ಮ್ ಹೌಸು. ಈ ಫಾರ್ಮ್ ಹೌಸ್ನಲ್ಲೇ ತಡರಾತ್ರಿ ಎರಡು ಗಂಟೆವರೆಗೂ ರೇವ್ ಪಾರ್ಟಿಯನ್ನು ಆಯೋಜನೆ ಮಾಡಿರ್ತಾರೆ. ಈ ಫಾರ್ಮ್ ಹೌಸ್ ಯಾರದ್ದು ಅಂತ ನೋಡೋದಾದರೆ ಕಾಂಕರ್ಡ್ ಗೋಪಾಲ್ ರೆಡ್ಡಿ, ಕಾಂಕರ್ಡ್ ಗ್ರೂಪ್ ನಿಮಗೆ ಗೊತ್ತಿರಬಹುದು. ಆ ಗೋಪಾಲ್ ರೆಡ್ಡಿ ಅವರ ಮಾಲೀಕತ್ವದ ಫಾರ್ಮ್ ಹೌಸ್ ಇದು. ಇದು ಒಂದು. ಹಾಗಾದರೆ ನೋಡಿ, ಬಹಳ ಮುಖ್ಯವಾಗಿ ಈ ಪಾರ್ಟಿಯನ್ನು ಆಯೋಜನೆ ಮಾಡಿದ್ಯಾರು ಅಂತ ನೋಡಬೇಕಾಗತ್ತೆ. ಆಗಲೇ ಹೇಳ್ದಾಗೆ ಕಾಂಕರ್ಡ್ ಗ್ರೂಪ್ನ ಗೋಪಾಲ್ ರೆಡ್ಡಿ ಅವರಿಗೆ ಸಂಬಂಧಪಟ್ಟಂತಹ ಫಾರ್ಮ್ ಹೌಸ್ ಅದು. ಹೈದರಾಬಾದ್ನ ವಾಸು ಎಂಬುವರು ಈ ಪಾರ್ಟಿಯನ್ನು ಈ ಕಾಂಕರ್ಡ್ ಗ್ರೂಪ್ನ ಗೋಪಾಲ್ ರೆಡ್ಡಿ ಮಾಲೀಕತ್ವದ ಫಾರ್ಮ್ ಹೌಸ್ನಲ್ಲಿ ಆಯೋಜನೆ ಮಾಡಿರ್ತಾರೆ. ಬಹಳ ಮುಖ್ಯವಾಗಿ ನೀವು Zee Kannada News ನ ಸ್ಕ್ರೀನ್ ಮೇಲೆ ಗಮನಿಸಬಹುದು. ನೋಡಿ, ಅಲ್ಲೊಂದು ಪೋಸ್ಟರ್ ಕಾಣಿಸ್ತಾ ಇದೆ, ಒಂದು ಮೂರು ಜನ ಅಥವಾ ಯುವಕ ಯುವತಿಯರ ಪೋಸ್ಟರ್ ಅದು. ಆ ಪೋಸ್ಟ್ರಲ್ಲಿ ಯಾವಾಗ ಈ rave party ಇದೆ, ಎಲ್ಲಿದೆ ಅನ್ನುವಂಥ ವೆನ್ಯೂ ಅದು, ಅಂದರೆ ಅದೊಂದು ಪೋಸ್ಟರ್ ಹಾಕಿದ್ದಾರೆ. ಈ ದಿವಸ ಇಲ್ಲಿ rave party ನಡೆಯುತ್ತೆ ಅನ್ನುವಂತಹ ಮಾಹಿತಿ ಅದು. ಇದು ಒಂದು ಹತ್ತೊಂಬತ್ತನೇ ತಾರೀಕು ನಡೆಯುತ್ತೆ, ಇಷ್ಟು ಗಂಟೆಗೆ ನಡೆಯುತ್ತೆ, ಇಷ್ಟು ಗಂಟೆವರೆಗೂ ನಡೆಯುತ್ತೆ. ಸೊ ಈ ರೀತಿಯ ಒಂದು ಪೋಸ್ಟ್ರು. ಮಗದೊಂದು ಕಡೆ ನೋಡಿ, ಸಿ ಸಿ ಬಿ ಬಂದ ಸಂದರ್ಭದಲ್ಲಿ ಪರಿಶೀಲನೆಯನ್ನು ಮಾಡ್ತಾ ಇದೆಯಲ್ಲ, ಆ ದೃಶ್ಯವನ್ನು ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ. ಮಗದೊಂದು ಕಡೆ ನೀವೇನು ಒಬ್ಬ ಹೆಣ್ಮಗಳ ಫೋಟೋನ ನೋಡ್ತಾ ಇದ್ದೀರಿ, ಇವರು ನಟಿ, ಮಾಡೆಲ್. ಸೊ ಇವರ ಹೆಸರು ಹೇಮಾ ಅಂತ. ಇವರು ಕೂಡ ಈ ಪಾರ್ಟಿಗೆ ಬಂದಿದ್ದಾರೆ ಅಂತ ಸದ್ಯದ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ. ಪಾರ್ಟಿಗೆ ಆಂಧ್ರದಿಂದ ಫ್ಲೈಟ್ನಲ್ಲಿ ಆಯೋಜಕರು ಕರೆಸ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನೋಡಿ, ಅಂದ್ರೆ ಐಷಾರಾಮಿ ಪಾರ್ಟಿ, ಐಷಾರಾಮಿ ಕಾರುಗಳಿಂದ ಮರ್ಸಿಡೀಸ್ ಬೆನ್ಸ್, ಜಾಗ್ವಾರ್ ಕಾರು, ನೋಡಿ ಐಷಾರಾಮಿ ಕಾರುಗಳಾದಂತಹ ಮರ್ಸಿಡೀಸ್ ಬೆನ್ಸ್, ಜಾಗ್ವಾರ್ ಕಾರು ಎಲ್ಲ ಕೂಡ ಪತ್ತೆಯಾಗಿದೆ. ಪತ್ತೆಯಾಗಿರೋ ವಿಚಾರಕ್ಕೆ ಬರೋದಾದ್ರೆ ಬಹಳಷ್ಟು ವಿಚಾರಗಳಿಲ್ಲಿ ಹೊರಗೆ ಬಂದಿದೆ, ನೋಡ್ತಾ ಹೋಗೋಣ. ನೋಡಿ, ದಾಳಿಯ ಸಂದರ್ಭದಲ್ಲಿ Kakani Govardhana Reddy, Andhra M L A ಇವರ ಪಾಸ್ ಕೂಡ ಪತ್ತೆಯಾಗಿದೆ. ಇನ್ನೊಂದು ಕಡೆ ಆಯೋಜಕ ಇಲ್ಲಿ ಕರೆಸ್ಕೊಂಡಿರೋದು ಹೇಗೆ ಬಂದಿರುವಂಥ ಪಾರ್ಟಿಸಿಪೆಂಟ್ಸ್ನ ಅಂತ ನೋಡೋದಾದ್ರೆ ಫ್ಲೈಟ್ ಮೂಲಕ ಅನ್ನುವಂಥ ಇನ್ಫಾರ್ಮೇಶನ್ ಇದೆ. ಜೊತೆಗೆ ಆ ರೇವ್ ಪಾರ್ಟಿಯ ಆಸುಪಾಸಿನಲ್ಲಿ, ಅಂದರೆ ಆ ಕ್ಯಾಂಪಸ್ ಒಳಗಡೆ ಮರ್ಸಿಡೀಸ್ ಬೆನ್ಸ್, ಜಾಗ್ವಾರ್ ಕಾರು, ಐಷಾರಾಮಿ ಕಾರುಗಳು ಕೂಡ ಸಿಕ್ಕಿದ್ದಾವೆ. ಆಡಿ ಕಾರ್ ಸೇರಿದಂತೆ ಹದಿನಕ್ಕೂ ಹೆಚ್ಚು ಹದಿನೈದಕ್ಕೂ ಹೆಚ್ಚು ಐಷಾರಾಮಿ ಕಾರುಗಳು ಸಿಕ್ಕಿರುವಂಥದ್ದು. ಬೆಂಗಳೂರಿನ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ.
ಸೊ ಮೊದಲನೇದಾಗಿ ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ಸಿ ಸಿ ಬಿ ಅಲ್ಲಿ ಹೋಗಿ ಪರಿಶೀಲನೆ ಮಾಡ್ತಿರೋ ದೃಶ್ಯಾವಳಿಯನ್ನು ನೋಡ್ತಾ ಇದ್ದೀರಿ. ಮಗದೊಂದು ಕಡೆ ಪೋಸ್ಟರ್ ಏನಿದೆ, ಅದು ಪೋಸ್ಟರ್ ಯಾವಾಗ ಪಾರ್ಟಿ ಆಯೋಜನೆ ಆಗಿರುವಂಥದ್ದು. ಮತ್ತೊಂದು ಕಡೆ ಏನು ಯೆಲ್ಲೋ ಮತ್ತು ಪಿಂಕ್ ಕಲರ್ ಸ್ಯಾರಿ ಹಾಕೊಂಡಿದ್ದಾರೆ ಇವರು ನಟಿ ಹೇಮಾ, ತೆಲುಗು. ಆ ತೆಲುಗು ನಟಿ ಕೂಡ ಈ ಒಂದು ಕಾರ್ಯಕ್ರಮ ಅಥವಾ ಈ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತಹ ಇನ್ಫಾರ್ಮೇಶನ್ ಇದೆ. ಮತ್ತೊಂದು breaking update, sunset to sunrise rave party ಅಂತ ಇದನ್ನ ಆಯೋಜನೆ ಮಾಡಲಾಗಿದೆ. ಸನ್ಸೆಟ್ ಟು ಸನ್ರೈಸ್ ಅಂದರೆ ಈವ್ನಿಂಗಿಂದ ಬೆಳಗಿನ ಜಾವದವರೆಗೆ ನಡೆಯುವಂತಹ rave party ಇದು. ಭಾನುವಾರ ಸಂಜೆ ಐದು ಗಂಟೆಯಿಂದ ಸೋಮವಾರ ಬೆಳಗ್ಗೆ ಆರು ಗಂಟೆವರೆಗೂ ಈ ಪಾರ್ಟಿಯ ಸಮಯ ಅವಧಿ. ಅಂದರೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆವರೆಗೂ ಪಾರ್ಟಿ ನಡೆಯುತ್ತೆ ಅಂತ. ಸನ್ಸೆಟ್ಟು ಅಂದರೆ ಸೂರ್ಯಾಸ್ತದಿಂದ ಆರಂಭ ಆಗಿ ಬೆಳಗಿನ ಜಾವ ಸೂರ್ಯ ಉದಯಿಸ್ತಾನೆ ನೋಡಿ, ಅಲ್ಲಿವರೆಗೂ ಕೂಡ ಈ ಪಾರ್ಟಿ ನಡೆಯುತ್ತೆ. ಮೂವತ್ತರಿಂದ ಐವತ್ತು ಲಕ್ಷ ಖರ್ಚು ಖರ್ಚು ಮಾಡಿ ಈ ರೇವ್ ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿದೆ. ಸದ್ಯ ನಾರ್ಕೋಟಿಕ್ಸ್ ಸ್ನಿಫರ್ ಡಾಗ್ಗಳಿಂದ ಸ್ಥಳ ಪರಿಶೀಲನೆ ಕೂಡ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಸಿ ಸಿ ಬಿ ಎಲ್ಲ ರೀತಿಯ ಪ್ರಿಪ್ರೇಷನನ್ನು ಮಾಡಿಕೊಂಡು ದಾಳಿಯನ್ನು ನಡೆಸಿದೆ. ಪಾರ್ಟಿಯಲ್ಲಿ ಡಿ ಜೆಗಳು, ಮಾಡೆಲ್ಗಳು, ಟೆಕ್ಕಿಗಳು ಇರುವುದು ಬೆಳಕಿಗೆ ಬಂದಿದೆ. ಡಿ ಜೆಗಳಾದಂತಹ ರ್ಯಾಬ್ಸ್, ಕಾವಿ, ಬ್ಲಡಿ ಮಸ್ಕರ್ಸ್ ಈ ತಂಡದವರು ಅಲ್ಲಿದ್ದಾರೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ಎಲ್ಲ ಐಷಾರಾಮಿ ಕಾರುಗಳನ್ನು ನೋಡ್ತಾ ಹೋಗ್ಬೋದು. ಆಂಧ್ರ ರಿಜಿಸ್ಟರ್ ಇರುವಂತಹ ಕಾರುಗಳಲ್ಲಿ ಸೋಕೋ ಟೀಮ್ ತಪಾಸಣೆಯನ್ನು ನಡೆಸಿದೆ. ಇಪ್ಪತ್ತಕ್ಕೂ ಹೆಚ್ಚು ಕಾರುಗಳನ್ನು ಸದ್ಯ ಪೊಲೀಸ್ನವರು ಸೀಸ್ ಮಾಡಿದ್ದಾರೆ. ಆಗಲೇ ಹೇಳಿದಾಗೆ ಐಷಾರಾಮಿ ಕಾರುಗಳು ಹದಿನೈದಕ್ಕೂ ಹೆಚ್ಚು ಐಷಾರಾಮಿ ಕಾರುಗಳಿದ್ದಾವೆ. ಮರ್ಸಿಡೀಸ್ ಬೆಂಜ್, ಜಾಗ್ವಾರ್, ಆಡಿ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಐಷಾರಾಮಿ ಕಾರುಗಳು ಇಲ್ಲಿ ಪತ್ತೆಯಾಗಿದೆ. ಪಾರ್ಟಿಗೆ ಬಂದವರು ಆಲ್ಮೋಸ್ಟ್ ಫ್ಲೈಟಲ್ಲಿ ಬಂದಿದ್ದಾರೆ. ಆಸುಪಾಸಿನಲ್ಲಿದ್ದವರು ಈ ರೀತಿ ಐಷಾರಾಮಿ ಕಾರುಗಳಲ್ಲಿ ಬಂದಿದ್ದಾರೆ. ಎಲ್ಲ ಐಷಾರಾಮಿ ಕಾರುಗಳಲ್ಲೂ ಕೂಡ ಡಾಗ್ ಸ್ಕ್ವಾಡ್ ಶೋಧವನ್ನು ನಡೆಸ್ತಾ ಇದೆ. ಆಂಧ್ರ ರಿಜಿಸ್ಟರ್ ಇರುವಂತಹ ಕಾರುಗಳಲ್ಲಿ ಸೋಕೋ ಟೀಮ್ ತಪಾಸಣೆಯನ್ನು ನಡೆಸ್ತಾ ಇದೆ. ಎ ಸಿ ಪಿ ಪರಮೇಶ್ವರ್ ಹಾಗೂ ಕಾರು ಮಾಲೀಕರ ಸಮಕ್ಷಮದಲ್ಲೇ ತಪಾಸಣೆಯನ್ನು ಮಾಡ್ತಿರೋದು. ಮತ್ತೊಮ್ಮೆ ಇದನ್ನು ಹೇಳಬೇಕು, rave party ಆಗಿದೆ, ಆಯೋಜನೆ ಮಾಡಲಾಗಿದೆ, ದಾಳಿಯನ್ನು ಕೂಡ ನಡೆಸಲಾಗಿದೆ, ತಪಾಸಣೆ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಎ ಸಿ ಪಿ ಪರಮೇಶ್ವರ್ ಮತ್ತು ಕಾರು ಮಾಲೀಕರ ಸಮಕ್ಷಮದಲ್ಲೇ ತಪಾಸಣೆಯನ್ನು ಮಾಡಿರುವಂಥದ್ದು.
ಇನ್ನು ಈಗ ದೃಶ್ಯ ಏನು ನೋಡ್ತಾ ಇದ್ದೀರಿ, ಅದು rave party, sunset to sunrise, ಸೂರ್ಯಾಸ್ತದಿಂದ ಸೂರ್ಯೋದಯವರೆಗೂ ನಡೆಸ್ತಾರೆ ನೋಡಿ. ಆ rave party ದೃಶ್ಯಗಳನ್ನು ನೀವು ನೋಡ್ತಾ ಇದ್ರೆ, ಮಗದೊಂದು ಕಡೆ ನಾನು ಆಗಲೇ ಹೇಳ್ತಾ ಇದ್ನಲ್ಲ, ಕಾಂಕರ್ಡ್ ಗೋಪಾಲ್ ರೆಡ್ಡಿ ಅವರೇ ಅವರು, ಇವರ ಮಾಲೀಕತ್ವದ ಫಾರ್ಮ್ ಹೌಸ್ ಅದು, ಜಿಯಾ ಫಾರ್ಮ್ಸ್ ಅಂತ ಏನು ನಾವು ಕರಿತಾ ಇದ್ವಿ. ಆ ಫಾರ್ಮ್ ಹೌಸ್ನ ಮಾಲೀಕರ ಫೋಟೋವನ್ನು ನೀವು ನೋಡ್ಬೋದು. ಆ white colour and blue colour blazer ಏನು ಹಾಕ್ಕೊಂಡಿದ್ದಾರೆ, ಗ್ರೇ ಆ್ಯಂಡ್ ವೈಟ್, ಇವರೇ ಕಾಂಕರ್ಡ್ನ ಮಾಲೀಕರು ಗೋಪಾಲ್ ರೆಡ್ಡಿ. ರೈಟ್. ಇನ್ನು ನೋಡಿ, ಇದಕ್ಕೆ ಸಂಬಂಧಪಟ್ಟಂಥ ಇನ್ನೂ ಒಂದಷ್ಟು ಮಾಹಿತಿ ಇದೆ. ಏನು ಅಂತ ಹೇಳೋದಾದರೆ, ಬಹಳ ಮುಖ್ಯವಾಗಿ ಕಾರ್ಗಳು, ಐಷಾರಾಮಿ ಕಾರ್ಗಳು ಲಭ್ಯವಾಗಿದ್ದಾವೆ. ಎಲ್ಲ ಕಾರುಗಳ ಪರಿಶೀಲನೆ ನಡೀತಾ ಇದೆ. ಸನ್ಸೆಟ್ಟು ಸನ್ರೈಸ್ ಈ ಅವಧಿಯಲ್ಲಿ ನಡೀತಾ ಇರುವಂತಹ rave party ಪೂರ್ಣ ಮಾಹಿತಿಯನ್ನು ಕಲೆ ಹಾಕಿಯೇ ಸಿ ಸಿ ಬಿಯಲ್ಲಿ ದಾಳಿಯನ್ನು ನಡೆಸಿರುವಂಥದ್ದು. ಕಾರುಗಳಲ್ಲೇನಾದರೂ ಮಾದಕ ವಸ್ತು ಇದೆಯಾ, ಈ ಆಯಾಮದಲ್ಲಿ ಪೊಲೀಸ್ನವರು ತಪಾಸಣೆಯನ್ನು ಮುಂದುವರಿಸಿದ್ದಾರೆ. ಭೂಮಿ, ರಾಣ, ರಾಮು, ಮೈಲು ಅನ್ನುವಂತಹ ಶ್ವಾನಗಳು ತಪಾಸಣೆ ಕಾರ್ಯವನ್ನು ನಡೆಸ್ತಾ ಇದ್ದಾವೆ. ಪಾರ್ಟಿಯಲ್ಲಿ ಭಾಗಿಯಾಗಿರೋ ಬಹುತೇಕರು ಆಂಧ್ರ ಮೂಲದ ಉದ್ಯಮಿಗಳು ಅಂತ ಇನ್ಫಾರ್ಮೇಶನ್ ಇದೆ. ಯಾರವರು ನೋಡೋದಾದರೆ ಖ್ಯಾತ ಹೋಟೆಲ್ಗಳ ಮಾಲೀಕರ ಮಕ್ಕಳು. ಮತ್ತೊಮ್ಮೆ ಖ್ಯಾತ ಹೋಟೆಲ್ಗಳು ಅಂತಿರ್ತವಲ್ಲ, ಆ ಹೋಟೆಲ್ಗಳ ಮಾಲೀಕರ ಮಕ್ಕಳು, ತೆಲುಗು ಸಿನಿರಂಗದ ಕಲಾವಿದರು, ಮಾಡೆಲ್ಗಳು, ದಕ್ಷಿಣ ಭಾರತದ ಖ್ಯಾತ ಡಿಜೆಗಳು ಭಾಗಿಯಾಗಿದ್ದಾರೆ. ಇವರೆಲ್ಲರೂ ಆಂಧ್ರ ಮೂಲದವರಾಗಿದ್ದು ಬೆಂಗಳೂರಿನಲ್ಲಿ ಬಿಸ್ನೆಸ್ಸನ್ನು ಬಹುತೇಕರು ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾರವರು ಅನ್ನೋ ಪ್ರಶ್ನೆಗೆ ಉತ್ತರ ಇದೇನೆ. ಖ್ಯಾತ ಹೋಟೆಲ್ಗಳ ಮಾಲೀಕರ ಮಕ್ಕಳು, ತೆಲುಗು ಸಿನಿರಂಗದ ಕಲಾವಿದರು, ಮಾಡೆಲ್ಗಳು, ದಕ್ಷಿಣ ಭಾರತದ ಖ್ಯಾತ ಡಿಜೆಗಳು ಅನ್ನುವಂತಹ ಮಾಹಿತಿ ಇದೆ. ಇನ್ನೊಂದು ಪಾಯಿಂಟ್, ಆಂಧ್ರ ಮೂಲದವರಾಗಿದ್ದು ಇವರೆಲ್ಲರೂ ಬೆಂಗಳೂರಿನಲ್ಲಿ ಬಹುತೇಕರು ಬಿಸ್ನೆಸ್ ಅನ್ನು ಹೊಂದಿದ್ದಾರೆ. ನೋಡಿ, ಈ ಕುರಿತಂತೆ ಸಮಗ್ರ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಆನೇಕಲ್ ಪ್ರತಿನಿಧಿ ಮೂರ್ತಿ ಸಿದ್ಧವಾಗಿದ್ದಾರೆ. ಮೂರ್ತಿ, rave party ಅಂದಾಗ ಇದು ಇವತ್ತು ನಿನ್ನೆ ವಿಚಾರ ಅಲ್ಲ, ಹಲವಾರು ಸಂದರ್ಭದಲ್ಲಿ ಇಂಥದ್ದಾಗಿದೆ. ಬಟ್ ಇದು ನೋಡಿ, ಸನ್ಸೆಟ್ ಟು ಸನ್ರೈಸ್, ಸಾಯಂಕಾಲ ಆಗ್ತಾ ಇದ್ದಂತೆ ಬೆಳಗಿನ ಜಾವದವರೆಗೂ ಕೂಡ ಪಾರ್ಟಿ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಾರು ಅನುಮತಿ ಪಡ್ಕೊಂಡ್ರಂತೆ ಇವರು? ಒಂದು ಈಗ ಸಿ ಸಿ ಬಿ ಅಲ್ಲಿ ಪರಿಶೀಲನೆ ನಡೆಸ್ತಾ ಇದೆಯಲ್ಲ, ಅದು ಮುಂದುವರೆದಿದೆಯಾ ಹೇಗೆ? ಸದ್ಯದ ಇನ್ಪುಟ್ಸ್ ಏನು ಸಿಗ್ತಾ ಇದೆ ಮೂರ್ತಿ?
ಖಂಡಿತ ದಿವ್ಯಾ, ನಿನ್ನೆ ರಾತ್ರಿ ಒಂದು ವಾಸು ಅನ್ನೋರು ಯಾರಿದ್ದಾರೆ ಅಂದ್ರೆ ಈವೆಂಟ್ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಒಂದು ಮಾಲೀಕ ಆಗಿರ್ತಕ್ಕಂತ ವಾಸು ಅನ್ನೋರು ಯಾರಿದ್ದಾರೆ, ಅವರ ಒಂದು ಪಾರ್ಟಿ ಅಂದ್ರೆ ಬರ್ತ್ಡೇ ಪಾರ್ಟಿಗೆ ಬ ಒಂದು ಬರ್ತ್ಡೇ ಪಾರ್ಟಿಯ ಒಂದು ನಿಟ್ಟಿನಲ್ಲಿ ಒಂದು ಆ ಒಂದು ರೇವ್ ಪಾರ್ಟಿಯನ್ನ ಕೂಡ ನಿನ್ನೆ ರಾತ್ರಿ ಆ ಆನೇಕಲ್ ಔಟ್ಸ್ಕರ್ಟ್ಸ್ ನಲ್ಲಿ ಆಯೋಜನೆ ಮಾಡಿದ್ರು ಅಂತಾನೆ ಹೇಳ್ಬೋದು. ಈ ಒಂದು ಪಾರ್ಟಿಯಲ್ಲಿ ಮಾದಕ ವಸ್ತುಗಳನ್ನ ಕೂಡ ಬಳಸಿದ್ದಾರೆ ಅಂತೇಳಿ ಒಂದು ಗೊತ್ತಾದಂತ ಒಂದು ಖಚಿತವಾದ ಮೇರೆಯ ಪ್ರಕಾರ, ಒಂದು ಖಚಿತವಾದ ಮಾಹಿತಿ ಮೇರೆಗೆ ನಿನ್ನೆ ರಾತ್ರಿ ತಡರಾತ್ರಿ ಒಂದು ಗಂಟೆ ಸುಮಾರಿಗೆ ಸಿಸಿಬಿ ಅವರು ಈ ಆನೇಕಲ್ ಬಳಿ ಇರ್ತಕ್ಕಂಥ ಸಿಂಗೇನಗರದ ಜಿ ಎಂ ಫಾರ್ಮ್ ಹೌಸ್ ನಲ್ಲಿ, ಜಿ ಆರ್ ಫಾರ್ಮ್ ಹೌಸ್ ನಲ್ಲಿ ಫಾರ್ಮ್ ಹೌಸ್ ನಲ್ಲಿ ರೈಡ್ ಮಾಡಿರ್ತಕ್ಕಂಥದ್ದು. ಈ ಒಂದು ಪಾರ್ಟಿಯಲ್ಲಿ ಅತ್ಯಂತ ಪ್ರತಿಷ್ಠಿತ ಗಣ್ಯರ ಮಕ್ಕಳು ಮತ್ತು ಆಂಧ್ರ ಮೂಲದ ಎಂ ಎಲ್ ಎ ಅವರ ಮಕ್ಕಳು ಮತ್ತೆ ಆ ಪ್ರತಿಷ್ಠಿತ ಉದ್ಯಮಿಯವರ ಉದ್ಯಮಿಗಳ ಮಕ್ಕಳು ಮತ್ತೆ ಆ ಒಂದು ಸಿನಿಮಾ ನಟ ನಟಿಯರು ಮತ್ತೆ ಕಿರುತೆರೆ ನಟ ನಟಿಯರು ಕೂಡ ಭಾಗವಹಿಸಿದ್ರು ಅಂತೇಳಿ ಈಗಾಗ್ಲೇ ಗೊತ್ತಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ರಾತ್ರಿ ಹನ್ನೊಂದು ಸಾರಿ ರಾತ್ರಿ ಒಂದು ಒಂದು ಒಂದೂವರೆ ಎರಡು ಗಂಟೆ ಸುಮಾರಿಗೆ ಸಿಸಿಬಿ ಅವರು ಒಂದು ಖಚಿತ ಮಾಹಿತಿ ಮೇರೆಗೆ ಒಂದು ರೈಡ್ ಮಾಡಿರ್ತಕ್ಕಂಥದ್ದು. ಈ ಇದರ ಮೇರೆಗೆ ಇಡೀ ರಾತ್ರಿಯಿಂದ ಸತತ ಎರಡು ಗಂಟೆಯಿಂದಲೂ ಕೂಡ ಇವತ್ತಿನ ಈಗಿನವರೆಗೂ ಕೂಡ ಒಂದು ತಪಾಸಣೆಯನ್ನು ಕೂಡ ನಡೆಸ್ತಾ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದು ಅಂದ್ರೆ ಫ್ಲೈಟ್ ಮುಖಾಂತರ, ಫ್ಲೈಟ್ ಬುಕ್ ಮಾಡುವ ಮುಖಾಂತರ ಫ್ಲೈಟ್ ನಲ್ಲೂ ಕೂಡ ಕರೆಸಿಕೊಂಡು, ಫ್ಲೈಟ್ ನಿಂದ ಕೂಡ ಕರೆಸಿಕೊಂಡು ಇಲ್ಲಿ ಒಂದು ಪಾರ್ಟಿಯಲ್ಲಿ ಭಾಗವಹಿಸಿದ್ರು ಅಂತ ಹೇಳಿ ಕೂಡ ಈಗಾಗಲೇ ಗೊತ್ತಾಗಿರ್ತಕ್ಕಂಥದ್ದು. ಮತ್ತೆ ಈ ಒಂದು ಪಾರ್ಟಿಗೆ ಐಷಾರಾಮಿ ಕಾರುಗಳಲ್ಲಿ ಆಡಿ ಆಗಿರ್ಬೋದು, ಜಾಗ್ವಾರ್ ಮತ್ತೆ ಇತರ ಹಲವಾರು ಐಷಾರಾಮಿ ಕಾರುಗಳಲ್ಲಿ ಈ ಪಾರ್ಟಿಗೆ ಬಂದು ಭಾಗವಹಿಸಿದ್ದಾರೆ ಭಾಗವಹಿಸಿದ್ದಾರೆ ಅಂತ ಹೇಳಿ ಕೂಡ ಈಗಾಗಲೇ ಗೊತ್ತಾಗಿರ್ತಕ್ಕಂಥದ್ದು. ಮತ್ತು ಈಗಾಗಲೇ ರಾತ್ರಿಯಿಂದನೂ ಕೂಡ ಈಗಿನವರೆಗೂ ಕೂಡ ಆ ಒಂದು ತಪಾಸಣೆಯನ್ನ ನಡೆಸ್ತಾ ಇದ್ದು, ಬಂದಂತ ಕಾರುಗಳಲ್ಲಿ ಒಂದು ಮಾದಕ ವಸ್ತುಗಳು ಇದೆಯಾ, ಮಾದಕ ವಸ್ತುಗಳನ್ನ ಯಾವ ರೀತಿ ಬಳಸ್ಕೊಂಡ್ರು ಅನ್ನೋದನ್ನು ಕೂಡ ಈಗಾಗಲೇ ಸೋಕೋ ಟೀಮ್ ಆಗ್ಲಿ, ಶ್ವಾನದಳದವಾಗ್ಲಿ ಎಲ್ಲಾನು ಕೂಡ ಬಂದು ಇಲ್ಲಿ ಒಂದು ತಪಾಸಣೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು, ಮತ್ತೆ ಒಂದು ಆ ತನಿಖೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಈಗಾಗ್ಲೇ ಯಾರು ಪಾರ್ಟಿಲಿ ಭಾಗವಹಿಸಿದ್ರು, ಅವ್ರು ಯಾರು ಈ ರೆಸಾರ್ಟ್ ನಲ್ಲಿ ರೂಮ್ಗಳಲ್ಲಿ ತಂಗಿದ್ರು ಅವ್ರನ್ನೆಲ್ಲರನ್ನೂ ಕೂಡ ಒಂದು ವೈದ್ಯಕೀಯ ತಪಾಸಣೆಗೂ ಕೂಡ ಒಳಪಡಿಸಿರ್ತಕ್ಕಂಥದ್ದು. ಅಂದ್ರೆ ಅವ್ರು ಡ್ರಗ್ಸ್ ತಗೊಂಡಿದಾರ, ಡ್ರಗ್ಸ್ ತಗೊಂಡಿದ್ರು ಯಾವ್ ತಗೊಂಡಿದ್ರು ಅಂತ ಹೇಳಿ, ಮತ್ತೆ ಇದು ಯಾವ್ಯಾವ ಡ್ರಗ್ಸ್ ತಗೊಂಡಿದ್ರು ಅನ್ನೋದನ್ನು ಕೂಡ ಒಂದ್ ಸಣ್ಣ ಮಾಹಿತಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಎಂ ಡಿ ಎಂ ಎ ಮತ್ತು ಕೊಕೇನ್ ತರಹ ಒಂದು ಆ ಮಾದಕ ವಸ್ತುಗಳನ್ನು ಕೂಡ ಬಳಸ್ಕೊಂಡಿದ್ರು ಅಂತೇಳಿ ಈಗಾಗಲೇ ಮಾಹಿತಿ ಗೊತ್ತಾಗಿರ್ತಕ್ಕಂಥದ್ದು ದಿವ್ಯಾ. ಹಾಗಾಗಿ ಈಗಾಗಲೇ ಸಿ ಸಿ ಬಿ ಶಿವರಾಮೇಗೌಡ ನೇತೃತ್ವದಲ್ಲಿ ಒಂದು ಆ ದಾಳಿಯನ್ನ ನಡೆಸಿ ಈಗಾಗಲೇ ತಪಾಸಣೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಎಂಕ್ವೈರಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಆ ಕೆಲವೊಂದು ನಟ ನಟಿಯರು ಕೂಡ ಯಾರ್ಯಾರು ಬಂದಿದ್ದಾರೆ ಅನ್ನೋದು ಕೂಡ, ಅಂದ್ರೆ ಆ ಪ್ರತಿಷ್ಠಿತ ಒಂದು ಕ್ಯಾರೆಕ್ಟರ್ ಆರ್ಟಿಸ್ಟ್, ತೆಲುಗಿನಲ್ಲಿ ಕ್ಯಾರೆಕ್ಟರ್ ಆರ್ಟಿಸ್ಟ್ ಮಾಡ್ತಾ ಇದ್ದಂತ ಹೇಮಾ ಕೂಡ ಈ ಒಂದು ಪಾರ್ಟಿಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿ ಕೂಡ ಮಾಹಿತಿ ಗೊತ್ತಾಗಿರ್ತಕ್ಕಂಥದ್ದು ದಿವ್ಯಾ. ಹಾಗಾಗಿ ಈಗಾಗ್ಲೇ ಆ ಒಂದು ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಕೂಡ ಆದಂತ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಎಲ್ಲಾ ಪೊಲೀಸ್ ತಂಡಗಳು, ಶ್ವಾನದಳ, ಸೋಕೋ ಟೀಮ್ ಎಲ್ಲರೂ ಕೂಡ ಬಂದು ಒಂದು ತಪಾಸಣೆಯನ್ನು ಕೂಡ ಮಾಡ್ತಾ ಇದ್ದಾರೆ ದಿವ್ಯಾ.
ಮೂರ್ತಿ, ಇಲ್ಲಿ ಬಹಳ ಮುಖ್ಯವಾಗಿ ಗಮನ ಹರಿಸಬೇಕಾದ ಒಂದು ಅಂಶ ಅಂತ ಹೇಳಿದ್ರೆ ಮಾದಕ ವಸ್ತುಗಳು ಪತ್ತೆ ಆಗಿರೋದು, ಕೊಕೇನ್ ಇರ್ಬೋದು, ಎಂ ಡಿ ಎಂ ಎ ಸಿಕ್ಕಿರುವಂಥದ್ದು. ಸೊ ಆಯೋಜಕರ ಪಾತ್ರ ಇಲ್ಲಿ ಎಷ್ಟಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಆಯೋಜಕರನ್ನೇನಾದರೂ ವಶಕ್ಕೆ ಪಡ್ಕೊಂಡಿದ್ದಾರಾ? ಇನ್ವೆಸ್ಟಿಗೇಷನ್ ಹೇಗೆ ನಡೀತಾ ಇದೆ ನಿಟ್ಟಿನಲ್ಲಿ?
ಖಂಡಿತ ದಿವ್ಯಾ, ಈಗಾಗಲೇ ಆಯೋಜಕರನ್ನು ಕೂಡ ವಶಕ್ಕೆ ಪಡೆದಿಲ್ಲ, ಯಾಕಂದ್ರೆ ಸಿಕ್ಕಿಲ್ಲ ಅನ್ನೋ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಅಂದ್ರೆ ಈ ಪಾರ್ಟಿಯನ್ನ ಆಯೋಜನೆ ಮಾಡಿದ್ದಂತವರೇ ಆ ಆಯೋಜನೆ ಕಂಪನಿ ಏನಿದೆ ಅಂದ್ರೆ ಆಯೋಜನೆ ಕಂಪನಿ ಏನಿದೆ ಆ ಕಂಪನಿ ಮಾಲೀಕನ ಬರ್ತ್ಡೇಗೆ ಈ ಒಂದು ಪಾರ್ಟಿ ಮಾಡ್ತಾ ಇರ್ತಿದ್ ಮಾಡ್ತಾ ಇದ್ದಿದ್ದು ಅಂತೇಳಿ ಈಗಾಗ್ಲೇ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಈಗಾಗ್ಲೇ ಅವನ್ನ ವಶಕ್ಕೆ ಪಡಿಬೇಕಾಗಿತ್ತು, ವಶಕ್ಕೆ ಪಡೆದಿದ್ದಾರಾ ಇಲ್ಲ ಅನ್ನೋದು ಕೂಡ ಇನ್ನು ಮಾಹಿತಿ ಇನ್ನೂ ತಿಳಿದು ಬಂದಿಲ್ಲ. ಹೀಗಾಗಿ ಸ್ಥಳದಲ್ಲಿ ಯಾರಿದ್ದಾರೆ, ಆ ರೆಸಾರ್ಟ್ ನಲ್ಲಿ ಯಾರಿದ್ದಾರೆ, ರಾತ್ರಿ ಯಾರು ಸಿಕ್ಕಿದ್ದಾರೆ ಅವ್ರನ್ನ ಮಾತ್ರ ಒಂದು ತನಿಖೆಗೆ ಒಳಪಡಿಸಿ, ಅವ್ರನ್ನ ಮಾತ್ರ ಒಂದು ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿ ಈಗಾಗ್ಲೇ ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಪೊಲೀಸ್ನವರು. ಆದ್ರೆ ಅವ್ರು ಯಾರು ಆಯೋಜನೆ ಮಾಡಿದ್ರು ಅವರು ಮತ್ತೆ ಈ ರೆಸಾರ್ಟ್ ನ ಮಾಲೀಕರು ಯಾರಿದ್ದಾರೆ ಅವರನ್ನ ಇನ್ನು ವಶಕ್ಕೆ ಪಡೆದಿಲ್ಲ ಅನ್ನೋದು ಕೂಡ ಮಾಹಿತಿ ಈಗಾಗ್ಲೇ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಮಟ್ಟಿಗೆ ಬೆಂಗಳೂರಿನ ಹೊರವಲಯದಲ್ಲಿ ಅಂದ್ರೆ ಹೊರ ರಾಜ್ಯದಿಂದ ಬುಕ್ ಅಂದ್ರೆ ಫ್ಲೈಟ್ ಟಿಕೆಟ್ ಗಳನ್ನ ಕೂಡ ಬುಕ್ ಮಾಡಿ ಫ್ಲೈಟ್ ಗಳ ಮುಖಾಂತರ ಕರೆಸಿಕೊಂಡು ಐಷಾರಾಮಿ ಕಾರುಗಳ ಮುಖಾಂತರ ಕರೆಸಿಕೊಂಡು ಈ ಒಂದು ರೀತಿ rave party ಮಾಡ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಪೊಲೀಸರಿಗೂ ಕೂಡ ಅಂದ್ರೆ ಈ rave party ನಡೀತಾ ಇದ್ದಿದ್ದು ಸ್ಥಳೀಯ ಪೊಲೀಸ್ನವ್ರಿಗೆ ಗೊತ್ತಿರ್ಲಿಲ್ವಾ ಅಥವಾ ಅವ್ರ ಮಾಹಿತಿ ಇತ್ತಾ, ಅಂದ್ರೆ ಈ ಸಿಟಿಲಿ ಅಪ್ಡೇಟ್ ಆಗ್ಬೇಕಾಗಿತ್ತು, ಅಂದ್ರೆ ಸ್ಥಳೀಯ ಪೊಲೀಸ್ನವ್ರಿಗೆ ಮಾಹಿತಿ ಇರ್ಲಿಲ್ವಾ ಅನ್ನೋದು ಕೂಡ ಈಗಾಗಲೇ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಒಂದ್ ವೇಳೆ ಅವ್ರಿಗೆ ಮಾಹಿತಿ ಇದ್ರೂನು ಕೂಡ ಹೇಗ್ ನಡಿಲಿಕ್ ಬಿಟ್ರು, ಯಾಕೆ ಆ ಇದಕ್ಕೆ ತಡೆ ಒಡ್ಲಿಲ್ಲ, ಮತ್ತು ಪರ್ಮಿಷನ್ ಏನಾದ್ರು ಕೊಟ್ಟಿದ್ರ, ಎಷ್ಟು ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ರು, ಏನೇನಕ್ಕೆ ಪರ್ಮಿಷನ್ ಕೊಟ್ಟಿದ್ರು ಅನ್ನೋದನ್ನು ಕೂಡ ಈಗಾಗ್ಲೇ ಆ ಹಿರಿಯ ಅಧಿಕಾರಿಗಳು, ಹಿರಿಯ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ಈ ಒಂದು ರೆಸಾರ್ಟ್ ನ ಮಾಲೀಕರು ಕೂಡ ಅತ್ಯಂತ ಪ್ರಭಾವಿಯಾಗಿರೋದ್ರಿಂದನೂ ಕೂಡ ಮತ್ತೆ ಅದ್ಯಾವ್ದೋ ಒಂದು ಎಂ ಎಲ್ ಎ ಗೋವರ್ಧನ್ ಅವರ ಪಾಸ್ ಇರ್ತಕ್ಕಂತ ಒಂದು ಕಾರ್ ಯಾವ್ದೋ ಒಂದು ಬಂದಿತ್ತು, ಅವ್ರಿಗೂ ಇವ್ರಿಗೂ ಏನಾದ್ರು ಲಿಂಕ್ ಇತ್ತ, ಅಂದ್ರೆ ಇವ್ರಿಗೂ ಅವ್ರ ಪಾರ್ಟ್ನರ್ಗಳ ಅನ್ನೋದನ್ನು ಕೂಡ ಆ ರೀತಿ ಆ ರೀತಿಯ ಕೂಡ ಒಂದು ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಮುಂದೆ ತನಿಖೆಯನ್ನು ಮುಂದುವರಿಸಿದ್ರೆ ಯಾವ ರೀತಿ ಯಾರಿಗೆ ಇಲ್ಲಿ ಬಂದು ಪಾರ್ಟಿ ಮಾಡ್ಲಿಕ್ಕೆ ಯಾವ ರೀತಿ ಅವಕಾಶ ಸಿಕ್ತು, ಮತ್ತೆ ಆಂಧ್ರ ಕಡೆಯಿಂದ ನಟ ನಟಿಯರು ಮತ್ತೆ ಪ್ರತಿಷ್ಠಿತ ಉದ್ಯಮಿಗಳ ಮಕ್ಕಳು ಕೂಡ ಇಲ್ಲಿ ಬಂದು ಪಾರ್ಟಿ ಮಾಡ್ಲಿಕ್ಕೆ ಯಾವ ರೀತಿ ಅವಕಾಶ ಸಿಕ್ತು ಅನ್ನೋದನ್ನು ಕೂಡ ಇನ್ನಷ್ಟೇ ಗೊತ್ತಾಗ್ಬೇಕಾಗಿದೆ ದಿವ್ಯಾ. ಹಾಗಾಗಿ ಸದ್ಯದ ಪರಿಸ್ಥಿತಿಲಿ ಈಗ ಎಲ್ಲ ಅಂದ್ರೆ ಶ್ವಾನದಳ, ಸೋಕೋ ಟೀಮು ಆ ಮತ್ತೆ ಆ ಪೊಲೀಸರು ಕೂಡ ಎಲ್ಲರನ್ನು ಕೂಡ ತಪಾಸಣೆ ಮಾಡ್ತಾ ಇದ್ದು, ಎಲ್ಲ ಎಂಕ್ವೈರಿ ಮಾಡ್ತಾ ಇದ್ದು, ಯಾವ ರೀತಿ ಇದನ್ನ ಆ ಮುಂದಿನ ಪ್ರೊಸೀಜರ್ ಮಾಡ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ ದಿವ್ಯಾ.
ಮೂರ್ತಿ, ಕರೆಕ್ಟ್ ನೀವು ಹೇಳ್ದಾಗೆ ಸನ್ಸೆಟ್ ಟು ಸನ್ರೈಸ್ ಅಂತ ಹೇಳಿ ಪಾರ್ಟಿ ನಡೆಯುತ್ತೆ ಅಂತ ಪ್ರೀವಿಯಸ್ ಮುಂಚೆನೇ ಒಂದು ಪೋಸ್ಟರ್ ಹಾಕಿರ್ತಾರೆ ಅನ್ನೋದಾದರೆ ಡೆಫಿನೆಟ್ಲಿ ಇನ್ಫಾರ್ಮೇಷನ್ ಇರುತ್ತೆ ಅಂತ ಆಗುತ್ತಲ್ವಾ? ಸೊ ಈ ಆಯಾಮದಲ್ಲಿ ಯೋಚನೆ ಮಾಡಬೇಕಾಗತ್ತೆ, ಅನುಮತಿ ಎಷ್ಟು ಗಂಟೆವರೆಗೂ ಕೊಟ್ಟಿದ್ರು, ಎಷ್ಟು ಜನ ಸೇರಕ್ಕೆ ಕೊಟ್ಟಿದ್ರು ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲಿ ಯಾವ ರೀತಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಒಂದು. ಇನ್ನೊಂದು, ಅಂದಾಜು ಎಷ್ಟು ಮಂದಿ ಸೇರಿದ್ರು ಮೂರ್ತಿ ಆ ಪಾರ್ಟಿಯಲ್ಲಿ?
ಖಂಡಿತ ಖಂಡಿತ ದಿವ್ಯಾ, ಈಗ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಯಾವ್ದಾದ್ರು ಒಂದು ಪಾರ್ಟಿ, ಕನಿಷ್ಠ ಪಾರ್ಟಿ, ಒಂದು ರೆಸಾರ್ಟ್ ನಲ್ಲಿ ಪಾರ್ಟಿ ಮಾಡ್ತೀವಿ ಅಂತಂದ್ರೆ ಅದರ ಅದರದೇ ಆದ ನಿಯಮ ನಿಬಂಧನೆಗಳಿರ್ತವೆ. ಇಷ್ಟೇ ಜನರು ಸೇರ್ಬೇಕು ಅಥವಾ ಇಷ್ಟು ಜನರು ಸೇರ್ತಾ ಇದೀವಿ, ಏನೇನಿರುತ್ತೆ ಆಹಾರ ಪದ್ಧತಿ, ಇನ್ನೊಂದು ಮತ್ತೊಂದು, ಮತ್ತೆ ಅಲ್ಲಿ ಏನಾದ್ರೂ ಆ ಒಂದು ಮದ್ಯ ಸೇವನೆಯ ಅವಕಾಶ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ಎಲ್ಲನೂ ಕೂಡ ಪರಿಶೀಲನೆ ಮಾಡಿ ಸ್ಥಳೀಯ ಪೊಲೀಸ್ನವರು ಒಂದು ಮಾಹಿತಿಯನ್ನ ಆ ಕೊಟ್ ಮಾಹಿತಿಯನ್ನ ಪಡ್ಕೊಂಡೇ ಅವ್ರ ಪರ್ಮಿಷನ್ ಅನ್ನ ಕೊಡ್ತಾರೆ.
Okay,
ಆದ್ರೆ ಈ ರೀತಿ ಆ ಒಂದು ಸುಮಾರು ಇನ್ನೂರರಿಂದ ಮುನ್ನೂರು ಜನ ಸೇರಿ ಪಾರ್ಟಿ ಮಾಡ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಮಾಡ್ತಾರೆ, ಯಾರ್ಯಾರು ಬರ್ತಾರೆ, ಗಣ್ಯ ವ್ಯಕ್ತಿಗಳು ಬರ್ತಾರಾ ಅಥವಾ ಬರ್ತ್ಡೇ ಮಾಡ್ಕೊಳ್ತಿರೋರು ಗಣ್ಯ ವ್ಯಕ್ತಿನ ಇಲ್ವಾ ಅನ್ನೋದನ್ನು ಕೂಡ ತನಿಖೆ ಮಾಡ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಸ್ಥಳೀಯ ಪೊಲೀಸ್ನವರು ಕೂಡ ಎಲ್ಲವನ್ನೂ ಕೂಡ ತನಿಖೆ ತನಿಖೆ ಮಾಡಿ ಪರ್ಮಿಷನ್ ಅನ್ನು ಕೊಟ್ಟಿದ್ರ ಇಲ್ವಾ ಅನ್ನೋದು ಕೂಡ ಇನ್ನೂ ತಿಳಿದು ಬಂದಿಲ್ಲ. ಹಾಗಾಗಿ ಸ್ಥಳಕ್ಕೆ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಆದಂತ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಕೂಡ ಬಂದಿರೋದ್ರಿಂದ ಇನ್ನಷ್ಟೇ ಅವ್ರನ್ನ ಕೂಡ ಕೇಳಿ ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ರ ನಿಮ್ಮ ಪೊಲೀಸ್ನವರು ಇಲ್ವಾ, ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ರು, ಆ ಮತ್ತೆ ಏನೇನ್ ಪರ್ಮಿಷನ್ ಕೊಟ್ಟಿದ್ರು, ಮತ್ತೆ ಇಲ್ಲಿಗೆ ಕೊಕೈನ್ ಆದಂತಹ ಈ ತರ ಮಾದಕ ವಸ್ತುಗಳು ಯಾವ ರೀತಿ ಬಂತು, ಇವ್ರಿಗೆ ಮಾಹಿತಿ ಇರ್ಲಿಲ್ವಾ ಅನ್ನೋದು ಕೂಡ ಅವ್ರನ್ನ ಕೇಳಿ ಪ ತಿಳ್ಕೊಬೇಕಾಗಿದೆ ದಿವ್ಯಾ.
Thank you ಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಬಹಳ ಮುಖ್ಯವಾಗಿ rave party ನಡೆಸ್ತಾ ಇರ್ತಾರೆ ಜಿ ಆರ್ ಫಾರ್ಮ್ಸ್ ಫಾರ್ಮ್ ಹೌಸ್ನಲ್ಲಿ ತಡರಾತ್ರಿ ಎರಡು ಗಂಟೆವರೆಗೂ. ನೋಡಿ, ಆ ಪೋಸ್ಟನ್ನು ಕೂಡ ನೀವು ಗಮನಿಸಿದ್ದೀರಿ, ಸನ್ಸೆಟ್ ಟು ಸನ್ರೈಸ್, ಸಾಯಂಕಾಲದಿಂದ ಬೆಳಗಿನ ಜಾವದವರೆಗೂ ಕೂಡ ನಡೆಯುವಂಥ rave party. ಇದೆಲ್ಲದರ ನಡುವೆ ಯಾರ ಅನುಮತಿಯನ್ನು ಪಡ್ಕೊಂಡಿದ್ರು, ಎಷ್ಟು ಮಂದಿಗೆ ಪಡ್ಕೊಂಡಿದ್ರು, ಇದೆಲ್ಲ ಬಹಳ ಮುಖ್ಯ. ಇದನ್ನೆಲ್ಲ ಹೊರತುಪಡಿಸಿ ಅಲ್ಲಿ ಸಿಕ್ಕಿರುವಂತಹ ಮಾದಕ ವಸ್ತು ಏನಿದೆ ಈ ಪ್ರಕರಣದ ದಿಕ್ಕನ್ನು ಬದಲಿಸ್ತಾ ಇದೆ. ಹಾಗಾಗಿ ಇದು ಬಹಳ ಗಂಭೀರ ರೂಪವನ್ನು ಪಡೆದುಕೊಂಡಿದೆ. ಹಲವು ನಟ ನಟಿಯರು ಇದರಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಸೂಕ್ತ ರೀತಿಯ ತನಿಖೆ ಆಗುವಂಥ ನಿಟ್ಟಿನಲ್ಲಿ ಬಂದಿರುವಂತಹ ಐಷಾರಾಮಿ ಕಾರುಗಳ ಸಮಗ್ರ ಪರಿಶೀಲನೆಯನ್ನು ಸಿ ಸಿ ಬಿ ಮಾಡ್ತಾ ಇದೆ. ಹದಿನೈದಕ್ಕೂ ಹೆಚ್ಚು ಐಷಾರಾಮಿ ಕಾರುಗಳು ಇದ್ದ ಇರೋದ್ರಿಂದಾಗಿ ತಡರಾತ್ರಿಯಿಂದಲೇ ಪರಿಶೀಲನೆ ಅನ್ನೋದು ಮುಂದುವರೆದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.